ನಿಮಗೆಲ್ಲ ಗಲಾಟೆ ಮಾಡಬೇಡಿ ಅಂತ ಎಷ್ಟು ಸಲ ಹೇಳಬೇಕು? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಇದೇ ರೀತಿ ಗಲಾಟೆ ಮಾಡಿದ್ರೆ ಒಬ್ಬೊಬ್ಬರನ್ನು ಏರೋಪ್ಲೇನ್ ಹತ್ಸ್ಬಿಡ್ತೀನಿ ಅಂತ ಕಿರ್ಚಿದ್ರು. ನಂತರ ಅವರು ಅಮೋಘಂಗೆ ಒಂದು ಸ್ಟ್ರೇಂಜ್ ಲುಕ್ ಕೊಟ್ಟು ಗಾರ್ಡ್ಸನ್ ಕರ್ಕೊಂಡು ಅಲ್ಲಿಂದ ಹೊರಟೋದ್ರು. Are you okay? ನಿಮ್ಗೀಗ ಉಸಿರಾಡೋದಕ್ಕೆ ಈಸಿ ಆಗ್ತಾ ಇದೆ ಅಲ್ವಾ ಅಂತ ಸಾಫ್ಟಾಗಿ ಕೇಳ್ದ. ಅದಕ್ಕೆ ಜಗ್ಗು ಅಮೋಘನ್ ನೋಡಿ ಗ್ರೇಟ್ಫುಲ್ ಆಗಿ, thank you so much, ಇವತ್ತು ನಿನ್ನಿಂದಾಗಿ ನನ್ನ ಜೀವ ಉಳಿತು, ಈ ನಿನ್ನ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳ್ದ. ಅಮೋಘ ಅದಕ್ಕೆ ಕ್ಯಾಶುವಲ್ ಆಗಿ, thank you ಎಲ್ಲ ಏನೂ ಬೇಡ, ನಂಗೆ ಸರಿಯಾಗಿ ನಿದ್ದೆ ಬರದೇ ಇದ್ದಿದ್ದರಿಂದ ಎಚ್ಚರ ಆಯಿತು ಅಷ್ಟೇ, ಅದೆಲ್ಲ ಯೋಚನೆ ಬಿಟ್ಟು ಮೊದಲು ನೀನು ರೆಸ್ಟ್ ಮಾಡು ಅಂತ ತಾನೇ ಸರಿಯಾಗಿ ಮಲಗಿಸ್ದ. ನಂತರ ಅವನು ತನ್ನ ಮಂಚದ ಹತ್ರ ಬಂದ. ಮುಂಬೈಯಲ್ಲಿರೋ ಅರಸು ಮ್ಯಾನ್ಷನ್ನಲ್ಲಿ ಭಾನು ಪ್ರತಾಪ್ ಅರಸ್ ಒಂದು ಚೇರಲ್ಲಿ ಕೂತ್ಕೊಂಡಿದ್ರು. ಅವ್ರ ಮುಂದೆ ಒಬ್ಬ ಸೂಟ್ ಹಾಕೊಂಡಿರೋ ವ್ಯಕ್ತಿ ನಿಂತ್ಕೊಂಡಿದ್ದ. ನನ್ನನ್ನು ಇಷ್ಟು ದೂರ ಅರ್ಜೆಂಟಾಗಿ ಬರಕ್ ಕರೆಸಿರೋ ಕಾರಣ ಏನು ಅಂತ ಕೇಳ್ಬೋದಾ ಮಿಸ್ಟರ್ ಅರಸ್ ಅಂತ ಕೇಳ್ದ. ಅದಕ್ಕೆ ಭಾನು ಪ್ರತಾಪ್ ಬೇಜಾರಲ್ಲಿ, ಪ್ಲೀಸ್ ಮಿಸ್ಟರ್ ಡೇವಿಡ್, ಇದು ತುಂಬ ಸೀರಿಯಸ್ ಮ್ಯಾಟರ್, ಈ ವಿಷಯನ ನಾವು ಫೋನಲ್ಲಿ ಡಿಸ್ಕಸ್ ಮಾಡೋದಕ್ಕೆ ಬರಲ್ಲ. ನನ್ನ ಮೊಮ್ಮಗ ಒಬ್ಬ ಇತ್ತೀಚೆಗೆ ತುಂಬ ದಾರಿ ತಪ್ಪಿದ್ದಾನೆ. ಒಂದಿನ ಅಂತೂ ಬೇರೆಯವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿ ಅವ್ರ ಹೆಲ್ಪ್ ತೊಗೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಹೋದ. ಇನ್ನು ನಾನು ನನ್ನ ಫ್ಯಾಮ್ಲಿನ ಪ್ರೊಟೆಕ್ಟ್ ಮಾಡೋದಕ್ಕೆ ಆ್ಯಕ್ಷನ್ ತೊಗೊಳ್ಳದೇ ಇದ್ದರೆ ಅವನೆಲ್ಲದನ್ನು ಹಾಳು ಮಾಡಿಬಿಡ್ತಾನೆ. ಇದಕ್ಕೇನಿದ್ರು ನೀವು ಮಾತ್ರ ಹೆಲ್ಪ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದ್ರು. ಅದಕ್ಕೆ ಡೇವಿಡ್, ನಮ್ಮ ಮೆಡಿಕಲ್ ಪ್ರಾಡಕ್ಟ್ಸ್ ಎಲ್ರಿಗೂ ಮಾಡಿರೋದಲ್ಲ ಮಿಸ್ಟರ್ ಅರಸ್, ಈ ವಿಷಯ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಯಾರಾದರೂ ತೊಗೊಂಡ್ರೆ ಸಿಕ್ಕಾಪಟ್ಟೆ ಟ್ರೈನಿಂಗ್, ಪ್ರಿಪ್ರೇಷನ್ ಎಲ್ಲ ಮಾಡಬೇಕು, ಆಗ ಮಾತ್ರ ಇದು ಸರಿಯಾಗಿ ವರ್ಕ್ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ದ. ಭಾನು ಪ್ರತಾಪ್ ಅದಕ್ಕೆ ಇರಿಟೇಟ್ ಆಗಿ, ಹಾ ನನಗೆ ಗೊತ್ತು ಗೊತ್ತು, ಅದೆಲ್ಲ ತಿಳ್ಕೊಂಡೆ ನಿಮ್ಮನ್ನು ಇಲ್ಲಿ ಕರ್ಸ್ಕೊಂಡೆ ಡೇವಿಡ್ ಅಂತಂದರು. ನಂತರ ಅವರು ಸ್ವಲ್ಪ ಹೆಸಿಟೇಟ್ ಮಾಡ್ಕೊಳ್ತಾ, ನಿಮ್ಮ ಲ್ಯಾಬಲ್ಲಿ ಈ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಹರ್ಬಲ್ ಪಿಲ್ಸ್ ಸಪ್ರೇಟಾಗಿ ರೆಡಿ ಮಾಡ್ತೀರಂತೆ, ಹೌದಾ ಅಂತ ಕೇಳಿದ್ರು. ಅದಕ್ಕೆ ಡೇವಿಡ್ ಎಕ್ಸ್ಪ್ಲೈನ್ ಮಾಡ್ತಾ, ಎಸ್ ಮಿಸ್ಟರ್ ಅರಸ್, ನಮ್ಮಲ್ಲಿ ಅದಕ್ಕೆ ಅಂತಾನೆ ಸ್ಪೆಷಲ್ ಲ್ಯಾಬ್ ಇದೆ. ಅಲ್ಲಿ ನಾವು ಹೊಸದಾಗಿ ಪ್ರಿಪೇರ್ ಮಾಡಿರೋ ಪಿಲ್ಸ್ ತುಂಬ ಯುನೀಕ್ ಆಗಿದೆ. ಅದನ್ನು ತಗೊಂಡ್ರೆ ಕ್ವಿಕ್ ಆಗಿ ನಿಮ್ಮ ಎನರ್ಜಿ ಮತ್ತು ಫೋಕಸ್ ಜಾಸ್ತಿ ಮಾಡ್ಕೋಬೋದು. ಅದರಲ್ಲೂ ನೀವೀಗ ಹೇಳಿರೋ ಅಂಥ ಸಿಚುವೇಶನ್ಗೆ ಈ ಪಿಲ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ನೀವಿದನ್ನು ಕೇವಲ ಒಂದೇ ಡೋಸ್ ತಗೋಬೇಕು. ಒಂದೇ ಸಲಕ್ಕೆ ಜಾಸ್ತಿ ಎನರ್ಜಿ ಬೇಕು ಅನ್ನೋ ಆಸೆಯಲ್ಲಿ ಜಾಸ್ತಿ ಡೋಸ್ ತಗೊಂಡ್ರೆ ಪಾಯ್ಸನಸ್ ಕೂಡ ಆಗುತ್ತೆ ಅಂತ ಹೇಳ್ದ. ಅದಕ್ಕೆ ಭಾನು ಪ್ರತಾಪ್ ಮತ್ತೆ ಹೆಸಿಟೇಟ್ ಆಗ್ತಾ, ನೀ ನಿಮ್ಮ ಹತ್ರ ಈಗ ಅಂತ ಪಿಲ್ ಯಾವುದಾದ್ರೂ ಇದೆಯಾ? ನಾನು ಅದಕ್ಕೆ ಎಷ್ಟು ದುಡ್ಡು ಬೇಕಾದರೂ ಕೊಡೋದಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿದ್ರು. ಭಾನು ಪ್ರತಾಪ್ ಮಾತಿಗೆ ಡೇವಿಡ್ ಫನ್ನಿ ಲುಕ್ ಕೊಡ್ತಾ, ನೀವು ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದೀರಿ ಮಿಸ್ಟರ್ ಅರಸ್. ಮೇ ಬಿ ನಿಮ್ಮ ಫ್ಯಾಮ್ಲಿಗೆ ಈ ಎನರ್ಜಿ ಪಿಲ್ಸ್ ಅವಶ್ಯಕತೆ ತುಂಬ ಇದೆ ಅನಿಸುತ್ತೆ. ಹಾಗಿದ್ರೆ ಒಂದು ಕೆಲಸ ಮಾಡಿ, ನಿಮ್ಮ ಪೂರ್ತಿ ಫ್ಯಾಮ್ಲಿನ ಪಿರಮಿಡ್ಗೆ ಕರ್ಕೊಂಡು ಬನ್ನಿ. ಒಂದು ಸಲ ಎಲ್ಲರೂ ಪಿರಮಿಡ್ಗೆ ಜಾಯಿನ್ ಆದ್ರಿ ಅಂದರೆ ನಂತರ ಎಲ್ಲ ರೀತಿ ಹರ್ಬಲ್ ಮೆಡಿಸಿನ್ಸ್ ಯೂಸ್ ಮಾಡೋದಕ್ಕೆ ನಿಮಗೆ ಆಕ್ಸೆಸ್ ಸಿಗುತ್ತೆ ಅಂತ ಹೇಳ್ದ. ಡೇವಿಡ್ ಮಾತು ಕೇಳಿ ಭಾನು ಪ್ರತಾಪ್ ಶಾಕ್ ಆದರು. ಅವರು ಜೋರಾಗಿ, ವಾಟ್, ಏನು ಮಾತಾಡ್ತಿದ್ದೀರಿ ನೀವು? ಪಿರಮಿಡ್ಡ? ಅದಕ್ಕೆ ಸೊಸೈಟಿಲಿ ಎಷ್ಟು ಟೆರಿಬಲ್ ರೆಪ್ಯುಟೇಷನ್ ಇದೆ ಅಂತ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ಅಂಡರ್ ವರ್ಲ್ಡಲ್ಲಿ ರೀಸೆಂಟಾಗಿ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರೋ ಆರ್ಗನೈಸೇಷನ್ ಅದು. ನೀವು ನನಗೆ ತುಂಬ ವರ್ಷದಿಂದ ಪರಿಚಯ, ಅದೇ ಕಾರಣಕ್ಕೆ ನಾನು ನಿಮ್ಮನ್ನು ಇಲ್ಲಿ ಕರೆಸಿದ್ದು. ನೋಡಿ ಮಿಸ್ಟರ್ ಡೇವಿಡ್, ನಾನು ನಿಮ್ಮ ಜೊತೆ ನಿಮ್ಮ ಲ್ಯಾಬ್ ಜೊತೆ ಡೈರೆಕ್ಟಾಗಿ ಡೀಲ್ ಮಾಡೋಕೆ ರೆಡಿ ಇದ್ದೀನಿ. ಆದರೆ ಪಿರಮಿಡ್ಗೆ ನನ್ನ ಫ್ಯಾಮ್ಲಿಯಿಂದ ಯಾರೂ ಜಾಯ್ನ್ ಆಗಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ರು. ಇದೆಲ್ಲ ನೀವು ಯೋಚನೆ ಮಾಡೋ ರೀತಿಲಿ ಹೋಗುತ್ತೆ ಮಿಸ್ಟರ್ ಅರಸ್. ಈಗಿನ ಕಾಲದಲ್ಲಿ ನಾವೇನು ಕೆಲಸ ಮಾಡ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇನ್ನೊಬ್ಬರ ಎದುರಿಗೆ ನಾವೆಷ್ಟು ಶಕ್ತಿಶಾಲಿಗಳು ಅಂತ ತೋರಿಸೋದು ಮುಖ್ಯ. ನಿಮಗೆ ಮುಖ್ಯವಾಗಿ ಈಗ ನಿಮ್ಮ ಶಕ್ತಿ ಹೆಚ್ಚಾಗಬೇಕು ಅಷ್ಟೇ ತಾನೇ. ಇದಕ್ಕೆ ಪಿರಮಿಡ್ಗಿಂತ ಒಳ್ಳೆ ಜಾಗ ಇನ್ಯಾವ್ದು ಸಿಗುತ್ತೆ? ಅದನ್ನು ಬಿಟ್ಟು ನಿಮ್ಮ ರೆಪ್ಯುಟೇಷನ್ ಮುಖ ಅನ್ನೋದಾದರೆ ಸರಿ, ನೀವಾಗ ಹೇಳಿದ ಲ್ಯಾಬ್ ಹತ್ರನೇ ಹೋಗಿ ಮಾತಾಡಿ, ನಾನು ನಿಮ್ಮನ್ನು ತಡೆಯಲ್ಲ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ಎಲ್ಲಿ ತನಕ ನಾವಾಗೆ ಪಿರಮಿಡ್ಗೆ ಸೇರಿರೋ ವಿಷಯನ ಇನ್ನೊಬ್ರಿಗೆ ಹೇಳಲ್ವೋ ಅಲ್ಲಿ ತನಕ ಇದು ಹೊರಗಡೆ ಲೀಕ್ ಆಗಲ್ಲ. ಡೇವಿಡ್ ಡೀಪ್ ವಾಯ್ಸಲ್ಲಿ ಬ್ರೈನ್ ವಾಶ್ ಮಾಡೋ ರೀತಿ ಹೇಳ್ದ. ಡೇವಿಡ್ ಮಾತು ಈಗ ಭಾನು ಪ್ರತಾಪ್ಗೂ ಸರಿ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಅವರು ಸ್ವಲ್ಪ ಯೋಚನೆ ಮಾಡಿ, ಏನೇ ಆದರೂ ಇದು ಒಂದು ಸ್ವಲ್ಪ ದೊಡ್ಡ ಡಿಸಿಷನ್ ಮಿಸ್ಟರ್ ಡೇವಿಡ್ ಅಂತ ಹೇಳಿದ್ರು. ಅದಕ್ಕೆ ಡೇವಿಡ್ ತುಟಿ ಅಂಚಲ್ ನಗ್ತಾ, I understand mister Aras, ಅದಕ್ಕಾಗಿ ನಾನು ನಿಮಗೆ ಸ್ವಲ್ಪ ಟೈಮ್ ಕೊಡ್ತಾ ಇದ್ದೀನಿ. ನನಗೀಗ ಆದಷ್ಟು ಬೇಗ ರಿಟರ್ನ್ ಆಗಬೇಕು. ಇನ್ನು ಸರಿಯಾಗಿ ಒಂದು ತಿಂಗಳಿಗೆ ನಾನು ನಿಮ್ಮ ಹತ್ರ ವಾಪಸ್ ಬರ್ತೀನಿ. ಆಗ ನಿಮ್ಮ ಡಿಸಿಷನ್ ಏನು ಅಂತ ಹೇಳಿ, ಅಲ್ಲಿ ತನಕ ಸರಿಯಾಗಿ ನಿಮ್ಮ ಫ್ಯಾಮ್ಲಿ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಅಂತ ಹೊರಟೋದ. ಜಗ್ಗು ಜೈಲಿಂದ ಬಿಡುಗಡೆ ಆಗಬೇಕಾದ್ರೆ ಅಮೋಘನ ಹತ್ರ ಬಂದು, my friend, ನಂಗೀಗ ವಾಪಸ್ ಹೋಗಲೇಬೇಕು, ಬಟ್ don't worry, ನಾನು ಹೇಗಾದರೂ ಒಂದು ದಾರಿ ಹುಡುಕಿ ನಿನ್ನನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳ್ತಾ ಅವನ ಭುಜ ತಡ್ದ. ಅದಕ್ಕೆ ಅಮೋಘ್ ಖುಷಿಯಿಂದ, don't worry ಜಗ್ಗು, ನನಗೆ ತುಂಬ ಚಿಕ್ಕ ಶಿಕ್ಷೆ ಆಗಿದೆ, ಸೊ ನಾನು ಆದಷ್ಟು ಬೇಗ ರಿಲೀಸ್ ಆಗ್ತೀನಿ ಅಂತ ಹೇಳ್ದ.
ಆದರೆ ಅಮೋಘ್ ಮನಸ್ಸಲ್ಲೇ, ನಾನು ಜಸ್ಟ್ ನಿನ್ನಿಂದ ಕೆಲವು ಇನ್ಫಾರ್ಮೇಷನ್ ಪಡೆಯೋದಕ್ಕೆ ಈ ನರಕದಲ್ಲಿ ಎರಡು ವಾರ ಇದ್ದೆ, ಇದೇನು ಸುಲಭದ ಕೆಲಸ ಆಗಿರಲಿಲ್ಲ ಅಂತ ಅನ್ಕೊಂಡ. ಜಗ್ಗು ಅದಕ್ಕೆ ಸ್ಮೈಲ್ ಮಾಡ್ತಾ ಅಮೋಘಂಗೆ ಬಾಯ್ ಮಾಡಿ ಜೈಲಿಂದ ಹೊರಗೋದ. ಮಾರನೇ ದಿನ ಬೆಳಗ್ಗೆ ಅಮೋಘಾನು ರಿಲೀಸ್ ಆದ. ಅವನು ಜೈಲಿಂದ ಹೊರಗಡೆ ಕಾಲಿಟ್ಟಿದ್ದೆ ಅವನಿಗೆ ಹಸೀನಾ ಕಡೆಯಿಂದ ಕಾಲ್ ಬಂತು. How did it go? ನಿಂಗೆ ಜಗ್ಗು ಕಡೆಯಿಂದ ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ತಾ? ಹಸೀನಾ ಫುಲ್ ಎಕ್ಸ್ಪೆಕ್ಟೇಷನ್ಸಿಂದ ಕೇಳಿದ್ಲು. ಅದಕ್ಕೆ ಅಮೋಘ್, ಇಲ್ಲ, ಆ ಮನುಷ್ಯ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿ ಮಾತಾಡ್ತಾನೆ. ನಾನು ಎರಡು ವಾರ ಪೂರ್ತಿ ಅವನ ಜೊತೆನೇ ಇದ್ದೆ. ನಾವಿಬ್ರು ಇಷ್ಟು ದಿನದಲ್ಲಿ ಸಿಕ್ಕಾಪಟ್ಟೆ ಕ್ಲೋಸ್ ಕೂಡ ಆಗಿದ್ವಿ. ಆದರೆ ನಾನು ಯಾವಾಗ ಅವನ ಪಾಸ್ಟ್ ಬಗ್ಗೆ ಕೇಳಿದ್ರು ಅವನ ಟಾಪಿಕ್ ಚೇಂಜ್ ಮಾಡ್ತಾ ಇದ್ದ ಅಂತ ಹೇಳ್ದ. ಹಸೀನಾಗೆ ಇದನ್ನು ಕೇಳಿ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಯಿತು. ಅವಳು ಬೇಜಾರಲ್ಲಿ, ವಾಟ್, ಏನು ವಿಷಯ ಗೊತ್ತಾಗ್ಲಿಲ್ವಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್, ನೋ ನಥಿಂಗ್. ಆ ಮನುಷ್ಯ ಒಂದು ಮಾತಾಡಬೇಕು ಅಂದರೂ ಅಳದು ತೂಗಿ ಮಾತಾಡ್ತಾನೆ ಅಂತ ಹೇಳಿದವನು ನಂತರ ಜೋಕಿಂಗ್ ಟೋನಲ್ಲಿ, ಎನಿವೇ ಇನ್ಸ್ಪೆಕ್ಟರ್, ನಾನು ನಿಮಗೋಸ್ಕರ ಎರಡು ವಾರ ಜೈಲಲ್ಲಿ ಬಂದಿದ್ದೀನಿ, ಈಗ ಇದನ್ನು ಹೇಗೆ ರಿಟರ್ನ್ ಮಾಡ್ತೀರಿ ಅಂತ ಕೇಳ್ದ. ಅದಕ್ಕೆ ಸಿಟ್ಟಾದ ಹಸೀನಾ, ರಿಟರ್ನ್ ಅಂತೆ ರಿಟರ್ನ್, ನೀನು ನಿನ್ನ ಮಿಷನ್ ಕಂಪ್ಲೀಟ್ ಮಾಡಿದರೆ ನಾನು ಖಂಡಿತ ನಿನ್ನ ಫೇವರ್ನ ರಿಟರ್ನ್ ಮಾಡ್ತಿದ್ದೆ, ಆದರೆ ನೀನು ಹೋಗಿದ್ದ ಕೆಲಸನೇ ಮುಗಿಸ್ಲಿಲ್ಲ ಅಂತ ಹೇಳಿದ್ಲು. ಅಮೋಘದಕ್ಕೆ ವ್ಯಂಗ್ಯವಾಗಿ, ನೀವಿಷ್ಟು ಬೇಗ ನನಗೆ ಕೈ ಕೊಡ್ತಾ ಇದ್ದೀರಾ ಇನ್ಸ್ಪೆಕ್ಟರ್, ನಾನೇನಾದರೂ ಮುಂದೊಂದು ದಿನ ಪಿರಮಿಡ್ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ರೆ ಏನು ಮಾಡ್ತೀರಿ ಅಂತ ಕೇಳ್ದ. ಅದಕ್ಕೆ ಹಸೀನಾ, ನೀನೇನು ಹೇಳ್ತಿದ್ಯಾ ಅಂತ ನಿನಗಾದರೂ ಅರ್ಥ ಆಗಿದೆಯಾ ಅಮೋಘ್? ಪಿರಮಿಡ್ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅಂದರೆ ಆಲ್ಮೋಸ್ಟ್ ಇಂಪಾಸಿಬಲ್ ಟಾಸ್ಕ್ ಗೊತ್ತಾ? ನಾವಿವ್ರ ಬಗ್ಗೆ ತುಂಬ ಟೈಮಿಂದ ಇನ್ವೆಸ್ಟಿಗೇಟ್ ಮಾಡ್ತಾ ಬಂದಿದ್ದೀವಿ, ಆದರೂ ಇವತ್ತಿನ ತನಕ ಇವತ್ತಿನ ತನಕ ಒಂದು ವಿಷಯನೂ ಗೊತ್ತಾಗಿಲ್ಲ ಅಂತ ಹೇಳಿದ್ಲು. ನಂತರ ಅವಳು ಮಾತಾಡೋದನ್ನು ಸ್ವಲ್ಪ ಪಾಸ್ ಮಾಡ್ತಾ, ಬಟ್ ನಾನು ನಿನಗೊಂದು ವಾರ್ನ್ ಮಾಡ್ತೀನಿ ಅಮೋಘ್, ಇವತ್ತಿಂದ ನೀನು ಯಾವುದೇ ಕಾರಣಕ್ಕೂ ಪಿರಮಿಡ್ಸ್ ಜೊತೆ ಕಾಂಟ್ಯಾಕ್ಟಿಗೆ ಬರಬಾರ್ದು, it's too dangerous ಅಂತ ಹೇಳಿ ಸಡನ್ನಾಗಿ ಕಾಲ್ ಕಟ್ ಮಾಡಿದ್ಲು. ಅಮೋಘ್ ಮೊಬೈಲ್ನ ಪಾಕೆಟಲ್ಲಿ ಇಟ್ಕೊಳ್ತಾ, ಓ ಗಾಡ್, ಇವ್ರ ಮಾತು ಕೇಳಿದ್ರೇನೆ ಭಯ ಆಗ್ತಾ ಇದೆ ನನಗೆ ಅಂತ ತನ್ನಷ್ಟಕ್ಕೆ ಹೇಳ್ಕೊಂಡ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.